ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ದ್ವೇಷದಲ್ಲರಳಿದ ಪ್ರೇಮಕತೆ ಬಯಸದೆ ನೀ ಬಂದೆ ಭಾಗ ಐದು. ಬೇಡ, ದಯವಿಟ್ಟು ಬೇಡ. ನಾನು ಅಂದು ತುಂಬ ದೊಡ್ಡ ತಪ್ಪು ಮಾಡಿದ್ದೀನಿ. ಆ ತಪ್ಪನ್ನು ಯಾವತ್ತೂ ನನ್ನಿಂದ ಸರಿಪಡಿಸೋಕೆ ಸಾಧ್ಯನೇ ಇಲ್ಲ. ಅದರಿಂದಾಗಿ ನಿತ್ಯ ಕೊರಗ್ತಾ ಇದ್ದೀನಿ ಹೇಳಿದರು ರಾಜಶೇಖರ್. ನಾನು ಯಾವ ವಿಚಾರನೂ ನಿಮ್ಮಿಂದ ಮುಚ್ಚಿಟ್ಟು ಮದುವೆ ಆಗಿಲ್ಲ. ನಿಮ್ಮ ಮಗಳಿಗೆ ಅವರ ಜೀವನ ಸಂಗಾತಿಯನ್ನು ಆಯ್ಕೆ ಮಾಡೋ ಹಕ್ಕಿಲ್ವಾ? ಒಲ್ಲದ ಗಂಡಿನ ಜೊತೆ ಮದುವೆ ಮಾಡಿಸ್ತಿದ್ದೀರಲ್ಲ. ನಿನ್ನ ಮದುವೆಗೆ ಎಷ್ಟು ದಿನ ರಜೆ ಹಾಕ್ತೀಯಾ ಕೇಳಿದಳು ಮನಸ್ವಿ. ನಮ್ಮಮ್ಮ ಒಂದು ವಾರ ರಜೆ ಹಾಕು ಅಂತ ಹೇಳ್ತಿದ್ದಾರೆ. ನಾನು ನಾಲ್ಕು ದಿನ ರಜೆ ಹಾಕೋದು. ನಂಗ್ಯಾಕೋ ಈಗ ಕಾಲೇಜ್ ಬಿಟ್ಮೇಲೆ ಮನೆಗೆ ಹೋಗೋಕ್ಕೂ ಹಿಂಸೆ ಅನ್ನಿಸ್ತಿದೆ ಗೆಳತಿಯ ಬಳಿ ಹೇಳಿದಳು. ಮದುವೆಗಾಗಿ ಬಟ್ಟೆ ಒಡವೆ ಖರೀದಿಗೆ ಹೋಗುವಾಗಲೂ ಯಾವ ಆಸಕ್ತಿಯೂ ಇರಲಿಲ್ಲ ಸನಿಹಾಗೆ. ಅಕ್ಕ, ನಂಗೆ ಇದರಲ್ಲಿ ಯಾವುದರಲ್ಲೂ ಆಸಕ್ತಿ ಇಲ್ಲ. ಜೀವನ ಪೂರ್ತಿ ಜೊತೆಯಾಗಿ ಬದುಕಬೇಕಾಗಿರೋ ವ್ಯಕ್ತಿಯನ್ನು ಆರಿಸೋಕೆ ನಂಗೆ ಸ್ವಾತಂತ್ರ್ಯ ಇಲ್ಲ ಅಂದ್ಮೇಲೆ ಈ ಒಡವೆ ಬಟ್ಟೆ ಆರಿಸೋ ಸ್ವಾತಂತ್ರ್ಯನೂ ನಂಗೆ ಬೇಡ. ನಿಂಗೆ ಯಾವುದು ಚೆನ್ನಾಗಿ ಕಾಣಿಸುತ್ತೋ ಅದನ್ನ ಆರಿಸಿಕೊಡು, ನಾನಂತೂ ಬರಲ್ಲ ಎಂದು ಅಕ್ಕನ ಬಳಿ ಸ್ಪಷ್ಟವಾಗಿ ಹೇಳಿಬಿಟ್ಟಿದ್ದಳು ಸನಿಹಾ. ತಂಗಿಯ ದುಃಖ ಕಂಡು ಅವಳನ್ನು ಅಪ್ಪಿ ಅವಳ ತಲೆ ನೇವರಿಸಿ ಸಾಂತ್ವನಿಸಿದಳು ಸಾರಿಕಾ. ಎಂತಹ ವಿಪರ್ಯಾಸ ನೋಡು. ನಮ್ಮ ಮದುವೆ ಸಿಂಪಲ್ ಆಗಿ ರಿಜಿಸ್ಟ್ರೇಷನ್ ಆಫೀಸ್ನಲ್ಲಿ ನಡೆಯಿತು. ನನ್ನ ಮದುವೆಗೆ ಯಾವ ಒಡವೆ ಬಟ್ಟೆ ಖರೀದಿಸುವ ಸಂದರ್ಭವೇ ಬರಲಿಲ್ಲ. ಈಗ ನಿಂಗೆ ಅಂತಹ ಅವಕಾಶ ಇದ್ರೂ ನಿಂಗದು ಬೇಡ, ಆ ಜವಾಬ್ದಾರಿನ ನನ್ಮೇಲೆ ಹಾಕ್ತಾ ಇದ್ದೀಯಾ. ಇದನ್ನು ವಿಧಿಯ ವಿಪರ್ಯಾಸ ಎಂದು ಹೇಳಬೇಕಲ್ಲವೇ? ಅವಳಿಗೆ ಬೇಕಾದ ಒಡವೆ ಬಟ್ಟೆ ಎಲ್ಲವನ್ನೂ ಸಾರಿಕಾಳೇ ಸೆಲೆಕ್ಟ್ ಮಾಡಿ ಕೊಟ್ಟಿದ್ದಳು. ದಿನಗಳು ಉರುಳಿದವು. ಅಂದು ಮಧ್ಯಾಹ್ನ ಸನಿಹ ಮತ್ತು ಸಿದ್ಧಾಂತ್ನ ವಿವಾಹ ವಿಜೃಂಭಣೆಯಿಂದ ಗುರು ಹಿರಿಯರು ಮತ್ತು ಬಂಧು ಮಿತ್ರರ ಸಮ್ಮುಖದಲ್ಲಿ ಶಾಸ್ತ್ರೋಕ್ತವಾಗಿ ನಡೆದಿತ್ತು. ಒಲ್ಲದ ಮನಸ್ಸಿನಿಂದಲೇ ಸಿದ್ಧಾಂತ್ನ ಕೈಯಲ್ಲಿ ತನ್ನ ಕುತ್ತಿಗೆಗೆ ತಾಳಿ ಕಟ್ಟಿಸಿಕೊಂಡಿದ್ದಳು ಸನಿಹ. ವಿವಾಹವಾದ ಬಳಿಕ ಎಲ್ಲರ ಊಟವೂ ಮುಗಿದಿತ್ತು. ಬಂದ ಆಮಂತ್ರಿತರಲ್ಲಿ ಹೆಚ್ಚಿನವರು ಊಟ ಮುಗಿಸಿಕೊಂಡು ತಮ್ಮ ಮನೆಯತ್ತ ಹೊರಟಿದ್ದರು. ಇದೇ ಸಂದರ್ಭದಲ್ಲಿ ಛತ್ರದ ರೂಮ್ ಒಂದರಲ್ಲಿ ಸಿದ್ಧಾಂತ್ ರಾಜಶೇಖರ್ ಅವರ ಬಳಿ ಮಾತಾಡುತ್ತಿದ್ದ. ಸನಿಹ ಕೂಡ ಸಿದ್ಧಾಂತ್ನ ಪಕ್ಕದಲ್ಲೇ ನಿಂತಿದ್ದಳು. ಸರ್, ನಿಮಗೆ ರಾಜೀವ್ ಚಂದ್ರಶೇಖರ್ ಅವರ ಹೆಸರು ಚೆನ್ನಾಗಿ ಗೊತ್ತಿರ್ಬೇಕಲ್ಲ? ಆ ಹೆಸರು ಕೇಳುತ್ತಲೇ ರಾಜಶೇಖರ್ ಅವರು ಬೆವರಲಾರಂಭಿಸಿದ್ದರು. ಅದನ್ನು ಕಂಡು ಸಿದ್ಧಾಂತ್ ಮುಖದಲ್ಲಿ ನಸುನಗು ಮಿಂಚಿತ್ತು. ಸರ್, ಅವರೀಗ ಜೀವಂತವಾಗಿಲ್ಲ. ಆದ್ರೂ ಆ ಹೆಸರು ಕೇಳಿದ್ರೆ ನೀವ್ಯಾಕೆ ಇಷ್ಟೊಂದು ಬೆವರ್ತಾ ಇದ್ದೀರಾ? ಇನ್ಮುಂದೆ ನೀವು ಆ ಹೆಸರನ್ನ ಯಾವಾಗ್ಲೂ ಜ್ಞಾಪಿಸ್ಕೋಬೇಕಾಗುತ್ತೆ. ಯಾಕೆಂದ್ರೆ ನಿಮ್ಮ ಮಗಳನ್ನ ಮದುವೆ ಆಗಿರೋದು ಅವರ ಮಗ ಸಿದ್ಧಾಂತ್. ಸನಿಹಾಗೆ ಅವನು ಏನು ಹೇಳುತ್ತಿದ್ದಾನೆ ಎಂದು ಅರ್ಥವಾಗುತ್ತಿರಲಿಲ್ಲ. ಅವಳು ಒಮ್ಮೆ ಸಿದ್ಧಾಂತ್ನ ಮುಖ ನೋಡಿದರೆ ಇನ್ನೊಮ್ಮೆ ತಂದೆಯ ಮುಖ ನೋಡುತ್ತಿದ್ದಳು. ತಂದೆ ಇದುವರೆಗೂ ಯಾರಿಗೂ ಇಷ್ಟು ಹೆದರಿದ್ದನ್ನು ಅವಳು ನೋಡಿರಲಿಲ್ಲ. ಇಂದೇಕೆ ತಂದೆ ಇಷ್ಟು ಹೆದರುತ್ತಿದ್ದಾರೆ, ಬೆವರಿಬಿಟ್ಟಿದ್ದಾರೆ. ಮಾತ್ರವಲ್ಲ ಒಂದಕ್ಷರವೂ ಮಾತಾಡುತ್ತಿಲ್ಲ. ಅವಳು ತಂದೆಯ ಬಳಿ ಬಂದು, ಅಪ್ಪ, ಏನಾಗ್ತಿದೆ? ಹುಷಾರಾಗಿದ್ದೀರಿ ತಾನೆ? ಡಾಕ್ಟರ್ ಹತ್ರ ಹೋಗ್ಬೇಕಾ ಎನ್ನುತ್ತಾ ತನ್ನ ಕೈಯಲ್ಲಿದ್ದ ಕರ್ಚೀಫ್ನಿಂದ ತಂದೆಯ ಬೆವರನ್ನು ಒರೆಸತೊಡಗಿದಳು. ಬಳಿಕ ಸಿಟ್ಟಿನಿಂದ ಸಿದ್ಧಾಂತ್ನ ಕಡೆಗೆ ತಿರುಗಿ ಹೇಳಿದಳು, ನೋಡಿ, ನಮ್ಮಪ್ಪಂಗೆ ಆಗ್ಲೇ ಒಂದ್ಸಲ ಹಾರ್ಟ್ ಅಟ್ಯಾಕ್ ಆಗಿದೆ. ಅವರಿಗೆ ಆತಂಕ ಆಗುವಂಥ ಯಾವ ವಿಷಯವನ್ನು ಅವರ ಮುಂದೆ ಹೇಳ್ಬಾರ್ದು ಅಂತ ಡಾಕ್ಟರ್ ನಮಗೆ ಹೇಳಿದ್ದಾರೆ.
ಈ ವಿಷಯ ನಿಮಗೆ ಗೊತ್ತಿಲ್ದೇ ಇದ್ರೆ ಈಗ ಹೇಳ್ತಾ ಇದೀನಿ. ದಯವಿಟ್ಟು ಅವರ ಮುಂದೆ ಅವರಿಗೆ ಇಷ್ಟವಾಗದೇ ಇರೋ ಯಾವ ವಿಚಾರವನ್ನೂ ಪ್ರಸ್ತಾಪಿಸೋಕೆ ಹೋಗ್ಬೇಡಿ. ನಿಮ್ಮ ಮಾತಿಂದಾಗಿ ಅವರಿಗೆ ಏನಾದ್ರೂ ಆದ್ರೆ ನಾನಂತೂ ನಿಮ್ಮನ್ನ ಸುಮ್ಮನೆ ಬಿಡಲ್ಲ. ಅವನತ್ತ ಕೆಂಗಣ್ಣು ಬೀರುತ್ತಾ ಹೇಳಿದಳು ಸನಿಹಾ. ಆದರೆ ಅವನ ಮುಖದಲ್ಲಿ ಅದರಿಂದ ಯಾವ ಬದಲಾವಣೆಯೂ ಕಾಣಿಸಲಿಲ್ಲ. ಬದಲಾಗಿ ಹೇಳಿದ. ನಾನು ಒಂದು ಹೆಸರು ಹೇಳಿದಾಗ ನಿಮ್ ತಂದೆ ಇಷ್ಟು ಹೆದರ್ತಾರೆ, ಇಷ್ಟು ಬೆವರ್ತಾರೆ ಅಂತ ಅಂದ್ರೆ ಅದರಲ್ಲಿ ಏನೋ ಇದೆ ಅಂತ ಅನಿಸ್ತಾ ಇಲ್ವಾ ನಿಮ್ಗೆ? ಮತ್ತೆ ಈ ರೀತಿ ಹೆದರೋದು ಬೆವರೋದು ಯಾವಾಗ ಹೇಳಿ? ತಪ್ಪು ಮಾಡಿದಾಗ ಅಲ್ವಾ? ನಿಮ್ಮ ತಂದೆ ನನ್ ಮುಂದೆ ಹೇಳ್ಲಿ ನಾನ್ಯಾವ ತಪ್ಪೂ ಮಾಡಿಲ್ಲ ಅಂತ. ಸನಿಹಾಗೆ ಪ್ರಶ್ನೆ ಎಸೆದಿದ್ದ ಸಿದ್ಧಾಂತ್. ನಮ್ಮಪ್ಪ ಏನು ಅಂತ ನಂಗೊತ್ತು. ಅವರು ಯಾವ ತಪ್ಪು ಮಾಡೋಕೆ ಸಾಧ್ಯನೇ ಇಲ್ಲ. ಹೇಳಿ ಅಪ್ಪ, ನೀವು ಯಾವ ತಪ್ಪು ಮಾಡಿಲ್ಲ ಅಂತ. ಇವರ ಮುಂದೆ ನೀವು ಚಿಕ್ಕವರಾಗೋದು ನಂಗಿಷ್ಟ ಇಲ್ಲ ಅಪ್ಪ. ಪ್ಲೀಸ್ ಅಪ್ಪ, ನಾನು ಯಾವ ತಪ್ಪು ಮಾಡಿಲ್ಲ ಅಂತ ಹೇಳಿ ಎಂದು ತಂದೆಯನ್ನು ಪರಿಪರಿಯಾಗಿ ಬೇಡಿಕೊಂಡಳು ಸನಿಹಾ. ರಾಜಶೇಖರ್ ಅವರು ಅವನ ಮುಂದೆ ಹಾಗೆ ಹೇಳಿಕೊಳ್ಳಲು ಸಾಧ್ಯವೇ ಇಲ್ಲ ಎಂದು ಸಿದ್ಧಾಂತ್ಗೆ ಗೊತ್ತಿತ್ತು. ಅಷ್ಟರಲ್ಲಿ ರಾಜಶೇಖರ್ ಅವರು ಸಾವರಿಸಿಕೊಂಡು ಹೇಳಿದರು. ಪುಟ್ಟ, ನೀನು ರೂಮ್ನಿಂದ ಹೊರಗೆ ಹೋಗು. ನಾನು ಅಳಿಯಂದ್ರ ಹತ್ರ ಮಾತಾಡಿ ಆಮೇಲೆ ಬರ್ತೀನಿ. ತಮ್ಮ ವಿಚಾರ ಮಗಳಿಗೆ ಗೊತ್ತಾಗಬಾರದು ಎಂದು ಅವಳನ್ನು ರೂಮಿನಿಂದ ಹೊರಕಳಿಸಲು ನೋಡಿದರು ರಾಜಶೇಖರ್. ಈಗ ನಿಮ್ಮ ಮಗಳೇ ಕೇಳ್ತಾ ಇದ್ದಾರಲ್ಲ, ಅವರಿಗೆ ಉತ್ತರ ಕೊಡಿ. ಯಾಕೆ? ಯಾಕೆ ಈ ವಿಷಯ ಮುಚ್ಚಿ ಇಡೋಕೆ ಪ್ರಯತ್ನ ಪಡ್ತಾ ಇದ್ದೀರಾ? ಇಷ್ಟು ದಿನ ನೀವು ಈ ವಿಷಯ ಮುಚ್ಚಿಟ್ಟಿದ್ದು ಸಾಲ್ದಾ? ನೀವು ಎಂಥ ಕೆಲಸ ಮಾಡಿದ್ದೀರಿ ಅಂತ ನಿಮ್ಮ ಮಗಳಿಗೂ ಗೊತ್ತಾಗ್ಲಿ. ನಿಮ್ಮ ಮಗಳ ಪ್ರಕಾರ ನಾನು ತಪ್ಪಿತಸ್ಥ, ನೀವು ಸಾಚ ಅಲ್ವೇನ್ರಿ? ಬಳಿಕ ಅವರತ್ತ ತಿರುಗಿ ಹೇಳಿದ. ನೀವು ಮಾಡಿರೋ ಘನಂದಾರಿ ಕೆಲಸವನ್ನು ನೀವೇ ನಿಮ್ಮ ಮಗಳ ಮುಂದೆ ಹೇಳ್ತೀರೋ ಅಥವಾ ನಾನು ಹೇಳಲೋ? ರಾಜಶೇಖರ್ ಅವರ ಮೈ, ಮುಖ ಎಲ್ಲ ಬೆವರಿನಿಂದ ತೊಯ್ದು ಹೋಗಿತ್ತು. ಅವರೀಗ ತುಂಬಾ ಭಯಗೊಂಡಿದ್ದರು. ಬಲವಂತವಾಗಿ ಮಗಳನ್ನು ಅಲ್ಲಿಂದ ಹೊರಗೆ ಕಳಿಸಿ ಬಾಗಿಲು ಹಾಕಿಕೊಂಡರು. ಆ ರೂಮ್ನಿಂದ ಹೊರಗೆ ಬಂದರೂ ಅವಳಿಗೆ ವಿಷಯ ತಿಳಿಯುವ ಕುತೂಹಲವಿತ್ತು. ಅಲ್ಲೇ ನಿಂತು ಅವರ ಮಾತನ್ನು ಕೇಳುತ್ತಿದ್ದಳು. ಹಾಗೆ ಅವರಿಬ್ಬರ ಮಾತನ್ನು ಹೊರಗೆ ನಿಂತು ಕೇಳಿಕೊಳ್ಳುವುದು ತಪ್ಪು ಎಂದು ಅವಳಿಗೆ ಗೊತ್ತಿತ್ತು. ಆದರೂ ಅದು ಅವಳ ಜೀವನಕ್ಕೆ ಸಂಬಂಧಪಟ್ಟ ಪ್ರಶ್ನೆ ಅಲ್ಲವೇ? ಆದ್ದರಿಂದ ಅಲ್ಲಿ ನಿಂತು ಕೇಳಿಸಿಕೊಳ್ಳುತ್ತಿದ್ದಳು. ಬೇಡ, ದಯವಿಟ್ಟು ಬೇಡ. ನಾನು ಅಂದು ತುಂಬಾ ದೊಡ್ಡ ತಪ್ಪು ಮಾಡಿದ್ದೀನಿ. ಆ ತಪ್ಪನ್ನ ಯಾವತ್ತೂ ನನ್ನಿಂದ ಸರಿಪಡಿಸೋಕೆ ಸಾಧ್ಯ ಇಲ್ಲ. ಅದರಿಂದಾಗಿ ನಿತ್ಯ ಕೊರಗ್ತಾ ಇದ್ದೀನಿ. ನನ್ನ ತಪ್ಪಿಗೆ ನಂಗೆ ಶಿಕ್ಷೆ ಆಗ್ಬೇಕು, ನನ್ನ ಮಗಳಿಗಲ್ಲ. ದಯವಿಟ್ಟು ನನ್ನ ಮಗಳನ್ನು ಬಿಟ್ಟುಬಿಡು. ಅವಳನ್ನೇನೂ ಮಾಡ್ಬೇಡ. ನಿನ್ನ ಕಾಲು ಬೇಕಾದ್ರೆ ಹಿಡ್ಕೋತೀನಿ. ಸಿದ್ಧಾಂತ್ನ ಬಳಿ ಬೇಡಿಕೊಳ್ಳುತ್ತಿದ್ದರು ರಾಜಶೇಖರ್. ಬೇಡ, ನಿಮ್ಮ ಆ ಕೆಟ್ಟ ಕೈಗಳಿಂದ ನನ್ನ ಕಾಲನ್ನು ಸ್ಪರ್ಶಿಸ್ಬೇಡಿ ಅವನು ಹೇಳಿದ. ಸನಿಹಾಗೆ ಈ ವಿಷಯ ಹೊಸದು. ಅವಳಿಗೀಗ ಸ್ವಲ್ಪ ಸ್ವಲ್ಪ ಅರ್ಥವಾಗತೊಡಗಿತು. ಅಂದರೆ ಸಿದ್ಧಾಂತ್ಗೆ ತಂದೆಯಿಂದ ಏನೋ ಮೋಸವಾಗಿದೆ. ಅದಕ್ಕಾಗಿ ಅವನು ಸೇಡು ತೀರಿಸಿಕೊಳ್ಳಲೆಂದು ತನ್ನನ್ನು ವಿವಾಹವಾಗಿದ್ದಾನೆ. ಪಾಪ ತಂದೆಗೆ ಅದು ಇದುವರೆಗೂ ಗೊತ್ತೇ ಆಗಲಿಲ್ಲ.
ಅವಳ ಮಸ್ತಿಷ್ಕದಲ್ಲಿ ಆ ಹೆಸರು ನೆನಪಾಯಿತು. ರಾಜೀವ್ ಚಂದ್ರಶೇಖರ್. ಅವರ ಮಗನೇ ಸಿದ್ಧಾಂತ್. ಅವರಿಗೆ ತಂದೆಯಿಂದ ಏನೋ ಮೋಸವಾಗಿದೆ. ಏನಿರಬಹುದು? ಅಷ್ಟರಲ್ಲಿ ಒಳಗಿನಿಂದ ಮಾತು ಕೇಳಿಸಿತು. ಅಂದ್ರೆ? ನೀನು ಬೇಕು ಅಂತ್ಲೇ ನನ್ನ ಮೇಲೆ ಸೇಡು ತೀರಿಸ್ಕೋಬೇಕೂಂತಾನೇ ನನ್ನ ಮಗಳನ್ನ ಮದುವೆ ಆಗಿದ್ದೀಯಾ ಅಂತ ನಂಗೀಗ ಅರ್ಥ ಆಯ್ತು. ಯಾಕೋ? ಯಾಕೋ ನೀನು ಇಂತಹ ಕೆಲಸ ಮಾಡಿದೆ? ಎಲ್ಲ ವಿಷಯವನ್ನು ನನ್ನಿಂದ ಮುಚ್ಚಿಟ್ಟು ನನ್ನ ಮಗಳಿಗೆ ಯಾಕೆ ಮೋಸ ಮಾಡಿದೆ ಎಂದು ಅವನ ಬಳಿ ಹೋಗಿ ಕೇಳಿದರು ರಾಜಶೇಖರ್. ಈ ಮದುವೆಯಿಂದ ತಮ್ಮ ಮುದ್ದಿನ ಮಗಳ ಜೀವನ ಹಾಳಾಗುತ್ತದೆ. ಅವರ ಕಣ್ಣುಗಳು ತುಂಬಿ ಬಂದಿದ್ದವು. ಮೋಸ, ವಂಚನೆ ಅದು ನೀವು ನನ್ನನ್ನ ಕೇಳ್ಬೇಕಿರೋ ಪ್ರಶ್ನೆಯೇ ಅಲ್ಲ. ನಾನು ನಿಮ್ಮನ್ನ ಕೇಳ್ಬೇಕಿರೋ ಪ್ರಶ್ನೆ. ನೀವು ಸ್ವಲ್ಪ ಹಳೇದನ್ನ ನೆನಪಿಸಿಕೊಳ್ಳಿ ಸರ್. ಹದಿಮೂರು ಹದಿನಾಲ್ಕು ವರ್ಷಗಳ ಹಿಂದೆ ಏನೇನೆಲ್ಲ ನಡೆಯಿತು ಅಂತ ಸ್ವಲ್ಪ ಜ್ಞಾಪಿಸ್ಕೊಳ್ಳಿ. ನಿಮಗೆ ಮೆಮೊರಿ ಪವರ್ ಚೆನ್ನಾಗಿದೆ ಅಂತ ಅಂದ್ಕೊಂಡಿದ್ದೀನಿ. ಅಥವಾ ಮರೆವಿನ ಕಾಯಿಲೆ ಏನಾದ್ರೂ ಬಂದಿದೆಯಾ? ಹಾಗೇನಾದ್ರೂ ಇದ್ರೆ ನಾನೇ ಅದನ್ನ ಜ್ಞಾಪಿಸ್ತೀನಿ ಅವರಿಗೆ ಹೇಳಿದ ಸಿದ್ಧಾಂತ್. ಬೇಡ ಬೇಡ, ನಂಗದೆಲ್ಲ ಜ್ಞಾಪಕ ಇದೆ. ನಿಂಗೆ ಈಗ ಏನ್ ಬೇಕು ಹೇಳು. ದುಡ್ಡು ಬೇಕಾ? ಆಸ್ತಿ ಬೇಕಾ? ಅದನ್ನೆಲ್ಲ ನಾನು ಕೊಡ್ತೀನಿ. ಬದಲಾಗಿ ನನ್ನ ಮಗಳನ್ನು ಬಿಟ್ಟುಬಿಡು. ಅವಳಿಗೆ ಡೈವೋರ್ಸ್ ಕೊಟ್ಬಿಡು. ಅದು ಹೇಗೆ ಸರ್ ಅಷ್ಟು ಸುಲಭವಾಗಿ ಬಿಟ್ಬಿಡೋಕಾಗುತ್ತೆ? ದುಡ್ಡು, ಹಣ, ಅಂತಸ್ತು ಎಲ್ಲಾನು ನಾನು ಸಂಪಾದಿಸ್ಕೋಬಲ್ಲೆ. ಒಂದು ಕಾಲದಲ್ಲಿ ನಂಗೆ ಅದರ ಅವಶ್ಯಕತೆ ಇತ್ತು. ಆಗ ನಂಗೆ ಏನೂ ಸಿಗ್ಲಿಲ್ಲ. ಆದ್ರೀಗ? ನಂಗೆ ಅದು ಯಾವುದೂ ಬೇಡ. ನಂಗೀಗ ಬೇಕಿರುವುದು ನಿಮ್ಮ ಮಗಳು ಸನಿಹಾ. ಅವಳೀಗ ನಿಮ್ಮ ಮಗಳು ಮಾತ್ರ ಅಲ್ಲ, ನನ್ನ ಹೆಂಡ್ತಿ ಕೂಡ. ಅಂದ್ರೆ ನಂಗೀಗ ನನ್ನ ಹೆಂಡ್ತಿ ಬೇಕು ಅವನು ಅವರಿಗೆ ಉತ್ತರಿಸಿದ. ಬಳಿಕ ಹೇಳಿದ, ನಾನು ಯಾವ್ ವಿಚಾರವನ್ನೂ ನಿಮ್ಮಿಂದ ಮುಚ್ಚಿಟ್ಟು ಮದುವೆ ಆಗಿಲ್ಲ. ನಮ್ ತಂದೆ ತೀರ್ಹೋಗಿದ್ದಾರೆ. ಅವರ ಫೋಟೋ ಬೇಕಾದ್ರೆ ನೋಡಿ ಅಂತ ಹೇಳಿಲ್ವಾ ನಿಮ್ಮತ್ರ? ಆಗ ನೀವೇ ತಾನೇ ಅವರ ಹೆಸರು ಹೇಳಿದ್ರೆ ಸಾಕು, ಫೋಟೋ ನೋಡ್ಬೇಕು ಅಂತ ಇಲ್ಲ ಅಂತ ಹೇಳಿದ್ದು. ಆವಾಗ್ಲೇ ನೋಡಿದ್ರೆ ನಿಮಗೆ ಆವಾಗ್ಲೇ ಎಲ್ಲ ಗೊತ್ತಾಗ್ತಾ ಇತ್ತು. ಇದರಲ್ಲಿ ನಂದೇನೂ ತಪ್ಪಿಲ್ಲ ಅವರಿಗೆ ವಿವರಿಸಿದ. ನೀನಾವತ್ತು ನಿನ್ನ ತಂದೆ ಹೆಸರು ಬೇರೇನೋ ಹೇಳ್ದಂಗಿತ್ತು ಹೇಳಿದರು ರಾಜಶೇಖರ್. ಇಲ್ಲ, ನಾನಾವತ್ತು ಹೇಳಿದ್ದು ಆರ್ ಸಿ ಚಂದ್ರಶೇಖರ್ ಅಂತ. ಆರ್ ಸಿ ಚಂದ್ರಶೇಖರ್ ಅಂದ್ರೆ ರಾಜೀವ್ ಚಂದ್ರಶೇಖರ್ ಅಂತಾನೆ. ನೀವು ಇನ್ನೊಂದು ಸಲ ಸರಿಯಾಗಿ ನೆನಪು ಮಾಡ್ಕೊಳ್ಳಿ. ಆಗ ರಾಜಶೇಖರ್ ಅವರು, ಮತ್ತೆ ಅವರ ಮಗನ ಹೆಸರು ಆ ದಿಂದ ಶುರುವಾಗ್ತಿತ್ತು. ನಂಗೀಗ ಸರಿಯಾಗಿ ಜ್ಞಾಪಕ ಬರ್ತಾ ಇಲ್ಲ. ಎಷ್ಟು ನೆನಪಿಸಿಕೊಂಡರೂ ಅವರಿಗೆ ಆ ಹೆಸರು ನೆನಪೇ ಆಗಲಿಲ್ಲ. ಅಭಿ ಅಂತಾನಾ? ಸಿದ್ಧಾಂತ್ ಕೇಳಿದ. ಹೌದು, ಅದೇ ಹೆಸರು. ಅದು ಮನೆಯಲ್ಲಿ ನಮ್ಮಪ್ಪ ಅಮ್ಮ ನನ್ನನ್ನ ಹಾಗೆ ಕರೀತಾ ಇದ್ರು. ನನ್ನ ಪೂರ್ತಿ ಹೆಸರು ಅಭಿನವ್ ಸಿದ್ಧಾಂತ್ ಅಂತ. ನಾನು ಯಾವ್ ವಿಚಾರನೂ ನಿಮ್ಮಿಂದ ಮುಚ್ಚಿಟ್ಟು ಮದುವೆ ಆಗಿಲ್ಲ. ಮಾತ್ರವಲ್ಲ, ನಿಮ್ಮ ಮಗಳು ಈ ಮದುವೆ ಬೇಡ ಅಂತ ನಿಮ್ಮ ಹತ್ರ ಪರಿಪರಿಯಾಗಿ ಬೇಡ್ಕೊಂಡ ಮೇಲೂ ನೀವ್ಯಾಕೆ ನಿಮ್ಮ ಮಗಳ ಮಾತಿಗೆ ಬೆಲೆ ಕೊಡ್ಲಿಲ್ಲ? ಎಲ್ಲವೂ ನಿಮ್ಮ ಮೂಗಿನ ನೇರಕ್ಕೆ ಆಗ್ಬೇಕು. ನಿಮ್ಮ ಮಗಳಿಗೆ ಅವರ ಜೀವನ ಸಂಗಾತಿಯನ್ನು ಆರಿಸಿಕೊಳ್ಳುವ ಹಕ್ಕಿಲ್ವಾ? ಒಲ್ಲದ ಗಂಡಿನ ಜೊತೆ ಮದುವೆ ಮಾಡಿಸಿದ್ದೀರಾ? ಅದು ನಿಮಗೆ ನಿಮ್ಮ ಮಗಳ ಮೇಲೆ ಪ್ರೀತಿ ಅಧಿಕವಾಗಿ ಮಾಡಿದ ಕೆಲಸಾನಾ? ಇವತ್ತಿನಿಂದ ನಿಮ್ಮ ಮಗಳು ನನ್ನ ಹೆಂಡ್ತಿಯಾಗಿದ್ದಾಳೆ. ನೀವು ಮಾಡಿರೋ ಘನಂದಾರಿ ಕೆಲಸ ಗೊತ್ತಾದ್ರೆ ನಿಮ್ಮ ಮಗಳು ನಿಮ್ಮನ್ನ ಕಣ್ಣೆತ್ತಿ ಕೂಡ ನೋಡಲ್ಲ.
ಸಿದ್ದಾಂತ್ನ ಮಾತು ಚಾಟಿಯ ಏಟಿಗಿಂತ ಹೆಚ್ಚು ನೋವನ್ನು ತರಿಸಿತ್ತು ರಾಜಶೇಖರ್ ಅವರಿಗೆ. ಅವರಿಬ್ಬರ ಮಾತುಕತೆ ರೂಮಿನಲ್ಲಿ ಸಾಗುತ್ತಿತ್ತು. ಸನಿಹಾ ರೂಮಿನಿಂದ ಹೊರಬಂದಿದ್ದಳು. ಅವಳಿಗೆ ಪೂರ್ತಿ ಮಾತುಕತೆ ಏನೆಂದು ಗೊತ್ತಾಗುತ್ತಿರಲಿಲ್ಲ. ಸಿದ್ದಾಂತ್ನ ಸ್ವರ ದೊಡ್ಡದಾಗಿ ಕೇಳಿಸಿದರೆ ತಂದೆಯ ಸ್ವರ ತುಂಬಾ ಚಿಕ್ಕದಾಗಿ ಕೇಳಿಸುತ್ತಿತ್ತು. ಅವರು ಹೇಳುವುದು ಅವಳಿಗೆ ಸ್ಪಷ್ಟವಾಗುತ್ತಿರಲಿಲ್ಲ. ಸಿದ್ದಾಂತ್ ಯಾವುದೋ ಕಾರಣಕ್ಕೆ ತನ್ನ ತಂದೆಯನ್ನು ದ್ವೇಷಿಸಿದ್ದಾನೆ. ಆ ದ್ವೇಷ ಸಾಧನೆಗಾಗಿಯೇ ತನ್ನನ್ನು ಮದುವೆಯಾಗಿದ್ದಾನೆ ಎಂಬುದಷ್ಟಂತೂ ಅವಳಿಗೆ ಗೊತ್ತಾಗಿತ್ತು. ಅಂದರೆ ತನ್ನ ಜೀವನ ಹಾಳಾದಂತೆಯೇ. ತಾನಂದು ಎಲ್ಲರ ಬಳಿಯೂ ಪರಿಪರಿಯಾಗಿ ಬೇಡಿಕೊಂಡರೂ ಈ ಮದುವೆ ನಡೆಯಲೇಬೇಕೆಂದು ಎಲ್ಲರೂ ಹಠ ಹಿಡಿದು ಕುಳಿತಿದ್ದರು. ಅದರಿಂದ ಈಗ ಸಾಧಿಸಿದ್ದಾದರೂ ಏನು? ತನ್ನ ಜೀವನ ಹಾಳಾಯಿತು. ಅವಳ ಜೀವನ ಗಾಢಾಂಧಕಾರದಲ್ಲಿತ್ತು. ಅವಳಿಗೀಗ ದೊಡ್ಡಮಟ್ಟಿನ ಆಘಾತವೇ ಆಗಿತ್ತು. ಅವಳ ಕಣ್ಣುಗಳು ತುಂಬಿ ಹರಿದಿದ್ದವು. ಅಷ್ಟರಲ್ಲಿ ಅವಳನ್ನು ಅರಸುತ್ತಾ ಅವಳ ತಾಯಿಯೂ ಅಲ್ಲಿಗೆ ಬಂದಿದ್ದರು. ತಾಯಿಗೆ ಈ ವಿಷಯ ಗೊತ್ತಾಗುವುದು ಬೇಡ ಎಂದು ಜಾಗೃತಳಾದಳು ಸನಿಹಾ. ಅಪ್ಪ ಎಲ್ಲಿ ಕಾಣಿಸ್ತಾ ಇಲ್ಲ? ಅಳಿಯಂದ್ರು ಕೂಡ ಅವರ ಜೊತೆಗೇ ಇದ್ದಾರಾ? ಮಗಳನ್ನು ವಿಚಾರಿಸಿಕೊಂಡರು ಸುಲೋಚನಾ. ಹೌದಮ್ಮ, ಅವರಿಬ್ಬರೂ ರೂಮಲ್ಲಿ ಏನೋ ಮಾತಾಡ್ತಾ ಇದ್ದಾರೆ. ನಾಳೆ ನಿನ್ನನ್ನ ಮನೆ ತುಂಬಿಸುವ ಕಾರ್ಯಕ್ರಮ ಇದೆಯಲ್ಲ, ಎರಡು ದಿನಗಳಿಂದ ಓಡಾಡಿ ತುಂಬಾ ಸುಸ್ತಾಗ್ಬಿಟ್ಟಿದೆ. ಆಗ್ಲೇ ಎಲ್ರೂ ಛತ್ರದಿಂದ ಹೋಗಿ ಆಯ್ತು. ನಾವು ಎಷ್ಟೊತ್ತಿಗೆ ಮನೆಗೆ ಹೋಗೋದು ಅಂತ ಪಪ್ಪನ ಹತ್ರ ಕೇಳೋಣ ಅಂತ ಬಂದೆ. ಮಗಳ ಬಳಿ ಹೇಳಿದರು ಸುಲೋಚನಾ. ನಾವೆಲ್ಲ ಪ್ಯಾಕ್ ಮಾಡಿ ಮುಗಿಸೋಣ. ಆಮೇಲೆ ಪಪ್ಪ ಹೇಳಿದ ತಕ್ಷಣ ಹೊರಡೋಣ. ಅಕ್ಕ ಬಾವ ಎಲ್ಲಿದ್ದಾರಮ್ಮ? ತಾಯಿಯ ಬಳಿ ವಿಚಾರಿಸಿದಳು ಸನಿಹಾ.
ಅವರಾಗ್ಲೇ ಪ್ಯಾಕಿಂಗ್ ಕೆಲಸ ಶುರು ಮಾಡಿದ್ದಾರೆ. ನಂಗೆ ತುಂಬಾ ಸುಸ್ತಾಗ್ತಿದೆ. ಒಮ್ಮೆ ಮಲಕೊಂಡ್ರೆ ಸಾಕು ಅನ್ನಿಸ್ಬಿಟ್ಟಿದೆ. ಇವರಿಬ್ಬರ ಮಾತುಕತೆ ಅದ್ಯಾವಾಗ ಮುಗಿಯುತ್ತೋ. ನಂಗಂತೂ ಇನ್ನು ನಿಂತ್ಕೊಳ್ಳೋಕಾಗಲ್ಲ. ನಾನು ಇಲ್ಲೇ ರೂಮಲ್ಲಿ ಸ್ವಲ್ಪ ಹೊತ್ತು ಮಲಗ್ತೀನಿ. ನಿಮ್ಮಪ್ಪ ಮನೆಗೆ ಹೋಗೋಣ ಅಂತ ಹೇಳುವಾಗ ನನ್ನ ಕರಿ. ಎಂದು ಮಗಳ ಬಳಿ ಹೇಳಿ ಮಲಗಲೆಂದು ರೂಮ್ನತ್ತ ಹೊರಟರು ಸುಲೋಚನಾ.
ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. Thank you for watching.